ಓದು ಮುಗಿಸಿದ ಬಳಿಕ ಉದ್ಯೋಗ ಅರಸಿ ನಾನಾ ಕಡೆ ನೆಲೆಗೊಂಡಿದ್ದ ಹಿರಿಯ ವಿದ್ಯಾರ್ಥಿಗಳೆಲ್ಲರೂ ಬೆಂಗಳೂರಿನ ಕನಕಪುರ ರಸ್ತೆಯ ಕಗ್ಗಲಿಪುರ ಗ್ರಾಮದ ಬಳಿ ಇರುವ the diamond pavilion ರೆಸಾರ್ಟ್ನಲ್ಲಿ 4ರಿಂದ 5 ದಶಕಗಳಿಂದ ಮದ್ದೂರು ತಾಲೂಕು ಭಾರತೀನಗರದ ಭಾರತೀ ವಿದ್ಯಾಸಂಸ್ಥೆಯಲ್ಲಿ ಓದಿದಂತಹ ವಿದ್ಯಾರ್ಥಿಗಳೆಲ್ಲರೂ ಸ್ನೇಹ ಮಿಲನದೊಂದಿಗೆ ಗುರು ಶಿಷ್ಯರ ಸಮ್ಮಿಲನ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಸಂಭ್ರಮಿಸಿದರು. ತಮಗೆ ಅಕ್ಷರ ಕಲಿಸಿದ ಪ್ರೀತಿಯ ಗುರುಗಳಿಗೆ ಹಿರಿಯ ವಿದ್ಯಾರ್ಥಿಗಳು ಗುರುವಂದನೆಯನ್ನು ಸಲ್ಲಿಸುವ ಮೂಲಕ ಕೃತಜ್ಞತೆಯನ್ನು ಸಲ್ಲಿಸಿದರು. ಈ ಗುರು ಶಿಷ್ಯರ ಸಮ್ಮಿಲನ ಕಾರ್ಯಕ್ರಮದಲ್ಲಿ 1975ರಿಂದ 2010ರವರೆಗೆ ವಿದ್ಯಾಭ್ಯಾಸ ಕಲಿತಂತಹ ವಿದ್ಯಾರ್ಥಿಗಳು ಭಾಗವಹಿಸಿದ್ದು ಕಂಡುಬಂದಿತು. ಇನ್ನು ಭಾರತಿ ಕಾಲೇಜಿನಲ್ಲಿ ಓದಿ ಹೊರ ಹೋಗಿರುವ ವಿದ್ಯಾರ್ಥಿಗಳೇ ಸ್ವಯಂ ಪ್ರೇರಣೆಯಿಂದ ಗುರು ಶಿಷ್ಯರ ಸಮ್ಮಿಲನ ಕಾರ್ಯಕ್ರಮದಲ್ಲಿ ಗುರುಗಳು ಮತ್ತು ಹಿರಿಯ ವಿದ್ಯಾರ್ಥಿಗಳು ಭಾಗವಹಿಸಿದ್ದು ಎಲ್ಲರಲ್ಲೂ ಸಂಭ್ರಮದ ಮನೆ ಮಾಡಿತು. ಹಳೆಯ ವಿದ್ಯಾರ್ಥಿಗಳ ಪೈಕಿ 500ಕ್ಕೂ ಹೆಚ್ಚು ಮಂದಿ ಸ್ನೇಹ ಸಮ್ಮಿಲನದಲ್ಲಿ ಒಗ್ಗೂಡಿದ್ದರು. ನಾಲ್ಕೈದು ದಶಕಗಳ ಬಳಿಕ ಒಬ್ಬರನ್ನೊಬ್ಬರು ನೋಡಿ ಪರಸ್ಪರ ಉಭಯ ಕುಶಲೋಪರಿ ವಿಚಾರಿಸಿದರು. ಸೆಲ್ಫಿ ಸಂಭ್ರಮದಲ್ಲಿ ಮುಳುಗಿದ್ದರು. ಕಾಲೇಜಿನಲ್ಲಿ ತಮ್ಮ ಚಿಣ್ಣಾಟ ತುಂಟಾಟಗಳು, ಓದಿನ ರಸಗಳಿಗೆಯನ್ನು ನೆನಪಿಸಿಕೊಂಡು ಭಾವಪರವಶರಾದರು. ತಮ್ಮ ತಮ್ಮ ಕಾಲೇಜಿನ ದಿನಗಳ ಹಳೆಯ ಸವಿನೆನಪುಗಳನ್ನು ಮೆಲುಕು ಹಾಕಿದರು. ಇನ್ನು ಈ ಸಂದರ್ಭದಲ್ಲಿ ಸ್ನೇಹ ಸಮ್ಮಿಲನದೊಂದಿಗೆ ತಮಗೆ ವಿದ್ಯೆ ಕಲಿಸಿದ ಗುರುಗಳನ್ನು ಸನ್ಮಾನಿಸಿ ಗುರುವಂದನೆಯನ್ನು ಸಲ್ಲಿಸಿದರು. ವಿದ್ಯಾರ್ಥಿಗಳ ಪ್ರೀತಿ ಅಭಿಮಾನವನ್ನು ಕಂಡು ಹಲವು ಗುರುಗಳು ಆನಂದದಿಂದ ಕಣ್ಣೀರಿಟ್ಟಿದ್ದು ಕಂಡುಬಂದಿತು. ಕರ್ನಾಟಕದ ವಿವಿಧೆಡೆ ನೆಲೆಗೊಂಡಿರುವವರು ಮಾತ್ರವಲ್ಲದೆ ಹೊರ ರಾಜ್ಯಗಳಲ್ಲೂ ಬದುಕು ರೂಪಿಸಿಕೊಂಡಿರುವ ಭಾರತೀ ಕಾಲೇಜಿನ ಹಳೆಯ ವಿದ್ಯಾರ್ಥಿಗಳು ತಮ್ಮ ಹುದ್ದೆಗಳನ್ನೇ ಬದಿಗಿಟ್ಟು ಸಾಮಾನ್ಯ ವಿದ್ಯಾರ್ಥಿಯಂತೆ ಭಾವಿಸಿ ಓಡಾಡುತ್ತಿದ್ದುದಂತೂ ಇಲ್ಲಿ ಕಂಡುಬಂದಿತು. ಭಾರತೀ ಕಾಲೇಜಿನಲ್ಲಿ ಕರ್ತವ್ಯ ನಿರ್ವಹಿಸಿ ನಿವೃತ್ತರಾದವರು ಮತ್ತು ಕರ್ತವ್ಯ ನಿರ್ವಹಿಸುತ್ತಿರುವ ಗುರುಗಳು ಹಳೆಯ ವಿದ್ಯಾರ್ಥಿಗಳಿಂದ ಗುರುವಂದನೆ ಸ್ವೀಕರಿಸಿದರು. ಪ್ರೀತಿಯ ವಿದ್ಯಾರ್ಥಿಗಳ ಆತಿಥ್ಯ ಸ್ವೀಕರಿಸಿ ತವರಿನ ಸಂಭ್ರಮ ಅನುಭವಿಸಿದರು. ಗುರುಗಳನ್ನು ಮುಖ್ಯ ದ್ವಾರದಿಂದಲೇ ಹೂ ಸುರಿಮಳೆಯೊಂದಿಗೆ ಈ ಸಂದರ್ಭದಲ್ಲಿ ಮೆರವಣಿಗೆ ಮೂಲಕ ವೇದಿಕೆಗೆ ಕರೆತರಲಾಯಿತು. ಬಳಿಕ ನಡೆದ ವೇದಿಕೆಯ ಸಮಾರಂಭವನ್ನು ನಿವೃತ್ತ ಹಿರಿಯ ಪ್ರಾಧ್ಯಾಪಕರಾದ ಡಾಕ್ಟರ್ ಸಿಪಿ ನಾಗರಾಜು ಅವರು ಉದ್ಘಾಟಿಸಿದರು. ಇನ್ನು ಈ ಸಂದರ್ಭದಲ್ಲಿ ನಿವೃತ್ತ ಪ್ರಾಂಶುಪಾಲ doctor T Hanumappa, professor M Venkatareddy, K Puttalingaiah, ನಿವೃತ್ತ ಕನ್ನಡ ಪ್ರಾಧ್ಯಾಪಕರಾದ doctor CP Nagaraju, HP Basappa, C Channaiah, Puttalingaiah, doctor Geethakumari, ಮಾ ರಾಮಕೃಷ್ಣ, ದೊರೆಸ್ವಾಮಿ, ಡಾಕ್ಟರ್ ಡಿ ಚನ್ನೇಗೌಡ ಸೇರಿದಂತೆ ಹಲವರು ವೇದಿಕೆಯ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಅಭಿನಂದನೆ ಸ್ವೀಕರಿಸಿದರು. ಇನ್ನು ಈ ವೇಳೆ ಐಪಿಎಸ್ ಅಧಿಕಾರಿ ಡಾಕ್ಟರ್ ಎಎನ್ ಪ್ರಕಾಶ್ ಗೌಡ ಅವರು ಸ್ವಾಗತ ಭಾಷಣ ಮಾಡಿದರು. ಆರ್ಜೆ ನಂಜುಂಡಸ್ವಾಮಿ ಅವರು ಪ್ರಾಸ್ತಾವಿಕ ನುಡಿಯನ್ನಾಡಿದರು. ಇನ್ನು ನಿರೂಪಣೆಯನ್ನು ಪ್ರೊಫೆಸರ್ ಎಂ ಮಾಯಪ್ಪ ಅವರು ಮಾಡಿದರು. ಹಿರಿಯ ವಿದ್ಯಾರ್ಥಿಗಳಾದ ಡಾಕ್ಟರ್ ಬೆಳ್ಳೂರು ಕೃಷ್ಣ, ಡಾಕ್ಟರ್ ನವೀನ್ ಕುಮಾರ್, ವಕೀಲ ಬೊಮ್ಮೇಗೌಡ, ಸೋನ್ಗನಹಳ್ಳಿ ವಕೀಲ ರಾಜು, ಇನ್ಸ್ಪೆಕ್ಟರ್ ಸತೀಶ್ ತಮ್ಮ ಅನಿಸಿಕೆಯನ್ನು ವ್ಯಕ್ತಪಡಿಸಿದರು. ಇನ್ನು ಈ ಸಂದರ್ಭದಲ್ಲಿ ಭಾರತೀಯ ಎಜುಕೇಷನ್ ಟ್ರಸ್ಟ್ನ ಅಧ್ಯಕ್ಷ ಮಧು ಜಿ ಮಾದೇಗೌಡ, ಸಿಒ ಆಶಯ್ ಮಧು, ಕಾರ್ಯದರ್ಶಿ ಪಿಎಂ ನಂಜೇಗೌಡ ಅವರನ್ನು ಸಹ ಹಳೆಯ ವಿದ್ಯಾರ್ಥಿಗಳು ಅಭಿನಂದಿಸಿ ಗೌರವಿಸಿದರು. ನಿವೃತ್ತ ಉಪಕುಲಪತಿ ಡಾಕ್ಟರ್ ಎನ್ಎ ರಾಮೇಗೌಡ ಕಾರ್ಯಕ್ರಮದ ಅಧ್ಯಕ್ಷತೆಯ ಭಾಷಣವನ್ನು ಮಾಡಿದರು. ಹಾಗೂ ಈ ವೇಳೆ ಅಗಲಿದ ಗುರು ಹಿರಿಯರಾದ ಭಾರತಿ ಕಾಲೇಜಿನ ಸಂಸ್ಥಾಪಕ ಅಧ್ಯಕ್ಷ ಜಿ ಮಾದೇಗೌಡರು, ಸಂಸ್ಥಾಪಕ ಕಾರ್ಯದರ್ಶಿ ಅಣ್ಣೂರ್ ಸಿದ್ದೇಗೌಡ, ಪ್ರಾಧ್ಯಾಪಕರಾದ ವಿಆರ್ ಅನಂತನ್, ಬಿಳಿಗೌಡ, ಒನಾಯಕ್ನಳ್ಳಿ ರೇವಣ್ಣ, ಎಂಟಿ ಪುಟ್ಟಸ್ವಾಮಿ, ಸಿದ್ದಪ್ಪಾಜಿ, ಎಂವಿ ನಾಗರಾಜು, ವೆಂಕಟೇಶ್, ಗ್ರಂಥಪಾಲಕ ಸಿದ್ದರಾಮೇಗೌಡ ಅವರಿಗೆ ಶ್ರದ್ಧಾಂಜಲಿ ಸಭೆ ಏರ್ಪಡಿಸಲಾಗಿತ್ತು.
ನಾನು ರಿಟೈರ್ಡ್ ಆಗಿ 20 ವರ್ಷ ಕಳೆದೋಯ್ತು, 21ನೇ ವರ್ಷ ಈಗ. ಈಗಲೂ ನಾನು ಯಾರಾದರೂ ಜೊತೆ ಮಾತಾಡ್ತಾ ಇರುವಾಗ ನಾನು ಭಾರತಿ ಕಾಲೇಜನ್ನು ಹೊಗಳ್ತಾ ಇರ್ತೀನಿ. ಅವರಂತಾರೆ, ಏನಾದರೂ 20 ವರ್ಷ ಆಗಿದೆ, ನೀವು 79, 80 ವರ್ಷ ಆಗಿದೆ, ಇನ್ನೂ ಹೊಗಳ್ತೀಯಲ್ಲ ಅಂದರೆ, ಕಾರಣ ಇಷ್ಟೇ, ನನ್ನಂತಹ ನೂರಾರು ಮಂದಿಗೆ ವ್ಯಕ್ತಿತ್ವವನ್ನು ಕೊಟ್ಟ ನೆಲೆ ಅದು. ಅದು ಕೇವಲ ನಮಗೆ ಸಂಬಳ ಕೊಡಲಿಲ್ಲ, ಒಂದು ವ್ಯಕ್ತಿತ್ವವನ್ನು ಕೊಡ್ತು. ಜೊತೆಗೆ ನಿಮ್ಮಂತಹ ಸಾವಿರಾರು ಮಂದಿ ವಿದ್ಯಾರ್ಥಿಗಳ ಬದುಕಿಗೆ ಅರಿವನ್ನು ಕೊಡ್ತು, ಚೈತನ್ಯವನ್ನು ಕೊಡ್ತು, ಅತ್ಯಂತ ದೊಡ್ಡ ದೊಡ್ಡ ಎಲ್ಲ ಸ್ಥಾನಮಾನಗಳನ್ನು ಪಡೆದ್ರಿ. ಈಗ ನಿಮ್ಮ ಮಕ್ಕಳು, ಮೊಮ್ಮಕ್ಕಳು ಎಲ್ಲರೂ ಕೂಡ ಮುಂದೆ ಮುಂದೆ ಸಾಗುವಂಥದ್ದು. ಒಂದು ದೀಪ ನೋಡಿ, ದೇವಸ್ಥಾನದಲ್ಲಿ ಶಿವರಾತ್ರಿ ಟೈಮ್ನಲ್ಲಿ ಎಲ್ಲ ಅಳತೆಗಳಿಂದ ಜೋಡಿಸ್ಬಿಡ್ತಾರೆ ಮೊದಲು, ಆಮೇಲೆ ಎಲ್ಲ ಬತ್ತಿ ಇಡು ಒಬ್ರು ಬರ್ತಾರೆ, ಆಮೇಲೆ ಎಣ್ಣೆ ಬಿಡ್ತಾರೆ, ಆಮೇಲೆ ಒಳಗಡೆ ಇರುತ್ತೆ ಉರಿತಾ ಇರ್ತಕ್ಕಂಥ ಒಂದೇ ಒಂದು ದೀಪ ತಂದು ಎಲ್ಲ ಹಂತಗಳನ್ನು ಹೋಗ್ತಾರೆ. ಆ ರೀತಿಯ ಮಹಾದೀಪ ನಮ್ಮ ಸನ್ಮಾನ್ಯ ಶ್ರೀ ಜಿ ಮಾದೇಗೌಡರು. ಅವರು ಹಚ್ಚಿದ ದೀಪ ನಂದಾದೀಪ ಅದು. ನಿಮಗೆ ನಾನು ಇನ್ನೂ ತುಂಬ ಮಾತಾಡೋದಿದೆ.